ನಮಸ್ತೆ ರೈತ ಬಾಂಧವರೇ, ನಾನು Mahesh Salimath ಅಂತೇಳಿ AgWise ಕಂಪನಿಯಿಂದ. ಇವತ್ತಿನ ದಿನಮಾನಗಳಲ್ಲಿ ನೀರಿನ ಬಳಕೆ ಹೆಚ್ಚಾಗ್ತಾ ಇದೆ. ರೈತರಿಗೆ ಈ ಆಟೋಮೇಷನ್ ಸಿಸ್ಟಮ್ಮು ನಮ್ಮ ಕಂಪ್ನಿಯಿಂದ ಎಂಡ್ ಟು ಎಂಡ್ ಸೊಲ್ಯೂಷನ್ ಕೊಡ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಡೆಮೋ ಸೆಟಪ್ಪಲ್ಲಿ ನಾವು ಇಲ್ಲಿ ಎರಡು ಭಾಗಗಳನ್ನು ತೋರಿಸಿದ್ದೀವಿ. ಒಂದು ಡೀಪ್ ರೂಟೆಡ್, ಇನ್ನೊಂದು ಶಾಲೋ ರೂಟೆಡ್. ಶಾಲೋ ರೂಟೆಡ್ ಅಂದರೆ ಟೊಮೊಟೊ, ಕ್ಯಾಪ್ಸಿಕಮ್ಮು, ಯಾವುದೋ ಬನ ಇದು ಇರ್ಬೋದು. ಇಲ್ಲಿ ಡೀಪ್ ರೂಟೆಡ್ ಬನಾನ ಇರ್ಬೋದು, ಅಥವಾ ಮ್ಯಾಂಗೋ, ಸಪೋಟ, ಗಾವ ಯಾವುದೇ ಇದ್ರೂ ಆ ಥರ ಬೆಳೆಗಳಿರ್ಬೋದು. ಈ ಎರಡೂ ಬೆಳೆಗಳಿಗೆ ನೀರಿನ ಅವ ಅವಶ್ಯಕತೆ ಬೇರೆ ಬೇರೆ ಥರ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ನೀವು ಆಟೋಮೇಷನ್ ನಾವು ಮಾಡಿದ್ದೀವಿ. ಸೊ ಯಾವ ಬೆಳೆಗೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರನ್ನು ನಾವು ಇಲ್ಲಿ ಅದು ಆನ್ ಆಗುತ್ತೆ, ಆಫ್ ಆಗುತ್ತೆ, ಆನ್ ಆಗುತ್ತೆ, ಆಫ್ ಆಗುತ್ತೆ. ಇದೊಂದು ಸಲ ನೀವು ನೋಡ್ಬೋದು ಇದರಲ್ಲಿ. ಇವಾಗ ಈಗ ಆಫ್ ಆಯಿತು. ಸೊ ಇದೇ ಸಿಸ್ಟಮ್ನ ನಾವು ಫೀಲ್ಡಲ್ಲೇ ತೊಗೊಂಡಾಗ ಹೇಗೆ ಇರುತ್ತೆ ಅನ್ನೋದನ್ನು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಇಲ್ಲಿ ಸದ್ಯಕ್ಕೆ ಎರಡು ವಾಲ್ಗಳನ್ನು ನಾವು ಇಲ್ಲಿ ಹಾಕಿದ್ದೀವಿ. ಈ ಎರಡು ವಾಲ್ಗಳು ಏನಂತಂದರೆ ಇದು ಸೋಲ್ನಾಯ್ಡ್ ವಾಲ್ವ್ ಅಂತ ಹೇಳ್ತೀವಿ. ಈ ಎರಡು ವಾಲ್ಗಳು ಈ ಎರಡು ವಾಲ್ಗಳು ಈ ಕಂಟ್ರೋಲರ್ಗೆ ಕನೆಕ್ಟ್ ಮಾಡಿರ್ತೀವಿ. ಈ ಕಂಟ್ರೋಲರು ವೈರ್ಲೆಸ್ ಮೂಲಕ ಗೇಟ್ವೇ ಅಂತ ಹೇಳಿ ನಾವು ಪಂಪ್ ಸೆಟಪ್ ಇದು ಏನು ಪಂಪ್ ಸ್ಟಾರ್ಟ್ರಲ್ಲಿ ಇರುತ್ತಲ್ಲ ಅಲ್ಲಿಗೆ ನಾವು ಫಿಕ್ಸ್ ಮಾಡಿರ್ತೀವಿ, ಇಲ್ಲಿಗೆ ಫಿಕ್ಸ್ ಮಾಡಿರ್ತೀವಿ. ಇದರಲ್ಲಿ ಒಂದು ಸಿಮ್ ಇರುತ್ತೆ. ಈ ಸಿಮ್ ಮೂಲಕ ನಮ್ಮ ಮೊಬೈಲ್ಗೆ ಯಾವಾಗಲೂ ಕನೆಕ್ಟ್ ಆಗಿರುತ್ತೆ. ನಾವು ಯಾವಾಗ ಯಾವಾಗ ನಾವು ಮೆಸೇಜ್ ಅಥವಾ ಕಮಾಂಡ್ ಕೊಡ್ತೀವಿ, ಆ ಕಮಾಂಡು ಇಲ್ಲಿಗೆ ವೈರ್ಲೆಸ್ ಮೂಲಕವಾಗಿ ಅದು ಟ್ರಾನ್ಸ್ಫರ್ ಆಗುತ್ತೆ. ಸೊ ನಾವು ವಾಲ್ ಒನ್ ಆನ್ ಮಾಡಬೇಕಂತಂದಾಗ ಇಲ್ಲೊಂದು ಮೆಸೇಜ್ ಹೋಗುತ್ತೆ, ವಾಲ್ ಒನ್ ಆನ್ ಮಾಡಿ ಅಂತೇಳಿ. ಎಷ್ಟು ನಿಮಿಷ ನಾವು ಅದಕ್ಕೆ ಹೇಳ್ತೀವಿ ಅಷ್ಟು ನಿಮಿಷ ಅದು ಆನ್ ಮಾಡುತ್ತೆ. ಆನ್ ಮಾಡಿದ ಮೇಲೆ ಹೇಳುತ್ತೆ ನಾನು ರೆಡಿ ಇದ್ದೀನಿ, ನೀನು ಮೋಟ್ರ್ ಆನ್ ಮಾಡು ಅಂತೇಳಿ. ಸೊ ಅದೆಲ್ಲ ಆಗುತ್ತೆ. ಈ ಕಂಟ್ರೋಲರ್ ಬಂದು ಸೋಲಾರ್ ಪವರ್ಡು. ಇದಕ್ಕೆ ಹೆಚ್ಚಿಗೆ ಏನೋ ಪವರ್ ಬೇಕಾಗಿ ನಿಮ್ಮದು ಎಕ್ಸ್ಟ್ರಾ ಪವರ್ ಕೊಡಬೇಕಾಗಿಲ್ಲ, ಕರೆಂಟ್ ಕೊಡಬೇಕಾಗಿಲ್ಲ. ಇದಕ್ಕೆ ಬ್ಯಾಟ್ರಿ ಬ್ಯಾಕಪ್ ಕೂಡ ಇರ್ತದೆ. ಯಾಕಂದರೆ ಮಳೆಗಾಲ ಸಮಯದಲ್ಲಿ ಮೋಡ ಕವಿದ ವಾತಾವರಣ ಇದ್ದಾಗ ನಿಮಗೆ ಸೋಲಾರ್ ಎನರ್ಜಿ ಸಿಗಲ್ಲ. ಸೊ ಹಾಗೆ ಈ ಬ್ಯಾಟ್ರಿ ಬ್ಯಾಕಪ್ಪಿಂದ ಇದೆಲ್ಲ ರನ್ ಆಗುತ್ತೆ. ಇದಾದಮೇಲೆ ಇವಾಗ ಏನಾಗುತ್ತೆ, ನಮ್ಮ ಸಿಸ್ಟಮಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಆಟೋಮೇಟೆಡ್ ಒಂದಿದೆ, ಪ್ರೋಗ್ರಾಮ್ ಸೆಟ್ ಮಾಡಿ ಬಿಡ್ಬೋದು ಒಂದು ಕ್ರಾಪಿಗೆ ಜೀರೋ ಡೇಸಿಂದ ಹಾರ್ವೆಸ್ಟ್ವರೆಗೂ ಆ ಥರ ಮಾಡ್ಬೋದು. ಇಲ್ಲ ಟೈಮರ್ ಬೇಸ್ಡ್ ಮಾಡ್ಬೋದು, every alternate day, every two days once ಆ ಥರ ಮಾಡ್ಬೋದು. ಇಲ್ಲ ಮ್ಯಾನ್ಯಲ್ ಆಗಿ ನೀವೇ ನೋಡಿ ಆನ್ ಆಫ್ ಮಾಡ್ತೀನಿ ಅಂದರೂ ಅದೇ ಥರ ಮಾಡ್ಬೋದು. ಇವಾಗ ನಿಮಗೆ ಇಲ್ಲಿ ಒಂದು ಎಕ್ಸಾಂಪಲ್ ಆಗಿ ತೋರಿಸ್ತೀನಿ ನನ್ನ ಮೊಬೈಲ್ ಮೂಲಕ. ಇವಾಗ ಇಲ್ಲಿ ಒಂದು ಡೆಮೋ ಪರ್ಪಸ್ ಆಗಿ ಒಂದು ಹಾಕಿದ್ದೀವಿ. ಈಗ ವಾಲ್ ಒನ್ ವಾಲ್ ಟೂ ಅಂತ ಹೇಳಿದ್ದೀನಿ. ಈಗ ವಾಲ್ ಒನ್ನು ನಾನು ವಾಲ್ ಟು ಹನ್ನೆರಡು ಸೆಕೆಂಡ್ಸ್ ಸೆಟ್ ಮಾಡಿ ಆನ್ ಮಾಡ್ತಾ ಇದ್ದೀನಿ. ಆನ್ ಆಯಿತು ನೋಡಿ ಇವಾಗ. ಸೊ ಇಲ್ಲಿ ಮೇಲೆ ನಾವು ಫಾಗರ್ಸ್ನ ಹಾಕ್ಕೊಂಡಿದ್ದೀವಿ. ಫಾಗರ್ಸ್ ಈಗ ಆನ್ ಆಯಿತು. ಅದೇ ಥರ ನನಗೆ ಬೇಡ ಅಂದರೆ ನಾನು ಆಫ್ ಮಾಡ್ತೀನಿ, ಆಫ್ ಆಗುತ್ತೆ. ಇಲ್ಲ ಬೇಕು ಇನ್ನೊಂದು ರೌಂಡು ಅಂದರೆ ನಾನು ಆನ್ ಆಫ್ ಮಾಡ್ತೀನಿ, ಆಫ್ ಮಾಡ್ತೀನಿ. ಸೊ ಈ ಸಿಸ್ಟಮ್ಮು ನಾವು ಫೀಲ್ಡಲ್ಲಿ ಹಾಕ್ಬೋದು. ಇದರಿಂದ ಏನು ಉಪಯೋಗ ಅಂತಂದರೆ, ಅಂದರೆ ಅಡ್ವಾಂಟೇಜಸ್ ಏನಂತಂದರೆ, ಒಂದು ನೀವು ನೀರಿನ ಬಳಕೆ ಪ್ರಿಸೈಸ್ ಆಗಿ ಅಂದರೆ ತುಂಬ ಇದನ್ನಾಗಿ ಯೂಸ್ ಮಾಡ್ಬೋದು. ಇದ್ರ ಮೂಲಕ ನೀವು ಗೊಬ್ಬರ ಹಾಕೋದು ಕೂಡ ಕರೆಕ್ಟಾಗಿ ಹಾಕ್ತೀರಾ, ಹೆಚ್ಚಾಗಿ ಪೋಲ್ ಆಗೋದಿಲ್ಲ. ಆಮೇಲೆ ನಾವು ಆಳುಗಳ ಮೇಲೆ ಅವಲಂಬಿತ ಕೂಡ ನಾವು ಕಡಿಮೆ ಮಾಡ್ಬೋದು. ಯಾಕಂದರೆ ಮಧ್ಯರಾತ್ರಿಯಲ್ಲಿ ಒಂದೊಂದು time two hours three hours current ಕೊಟ್ಟಾಗ ನಾವು ಹೋಗಿ ಆನ್ ಆಫ್ ಮಾಡಲಿಕ್ಕೆ ಆಗಲಿಲ್ಲ, ಆಗೋದಿಲ್ಲ. ಸೊ ಇದರಿಂದ ನೀವು ಮೊಬೈಲ್ ಮೂಲಕ ಟೈಮನ್ನು ಸೆಟ್ ಮಾಡಿ ರಾತ್ರಿ ಹನ್ನೆರಡು ಗಂಟೆಯಿಂದ ಎರಡು ಗಂಟೆ ಅಂತ ಹೇಳಿ ಅದು ಮಾಡಿದರೆ ಅದು ತಾನಷ್ಟಾಗಿ ತಾನಾಗ ಆನ್ ಆಗುತ್ತೆ, ಆಫ್ ಆಗುತ್ತೆ. ಸೊ ಅದಲ್ಲದೆ ನಮ್ಮ ಕಂಪ್ನಿಯಲ್ಲಿ ನಿಮಗೆ fertigation unit, automation fertigation unit ಅಂತ ಅಂದರೆ ನಮ್ಮ ಸಿಸ್ಟಮನ್ನು ನೀವು ತೊಗೊಂಡ್ರೆ ಅದ್ರ ಜೊತೆಯಾಗಿ ನಾವು ಫರ್ಟಿಗೇಷನ್ ಯೂನಿಟ್ ಕೂಡ ನಾವು ಇಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮಗೆ ಪಿ ಹೆಚ್ ಮತ್ತು ಇ ಸಿ ಬೇಸ್ಡ್ ಫರ್ಟಿಗೇಷನ್ ಕೂಡ ಇದೆ, ಅವೈಲಬಿಲಿಟಿ ಇದೆ. ಅಂದರೆ ನೀವು ಪಿ ಎಚ್ನ ಮೇಂಟೈನ್ ಮಾಡಿ, ಇ ಎಚ್ ಮೇಂಟೈನ್ ಮಾಡಿ ಫರ್ಟಿಗೇಷನ್ ಕೊಡ್ತೀನಿ ಅಂದರೂ ಕೂಡ ಇದರಲ್ಲಿ ಮೇಂಟೈನ್ ಮಾಡ್ಬೋದು. ಇದನ್ನು ಕೂಡ ಆಟೋಮೇಷನ್ ಮಾಡ್ಬೋದು. ನೀವು ರಸಗೊಬ್ಬರವನ್ನು ನೀವು ಕಲಸಿ ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಅದು ಎಷ್ಟು ಪ್ರಮಾಣದಲ್ಲಿ ಹೋಗಬೇಕು ಅಂತೇಳಿ ನೀವು ಅದನ್ನ ಸೆಟ್ ಮಾಡಿದ್ರೆ ಅಷ್ಟೇ ಪ್ರಮಾಣದಲ್ಲಿ ಯಾವಾಗ ನೀರಾವರಿ ಆಗುತ್ತೆ ಆ ಟೈಮಲ್ಲಿ ಇದು ಪುಷ್ ಮಾಡುತ್ತೆ. ಸೊ ಇದ್ರದ್ದು ಒಂದು ಅಡ್ವಾಂಟೇಜ್ ಏನಂತಂದರೆ ಎಲ್ಲ ಗಿಡಗಳಿಗೂ ಎಷ್ಟು ಪ್ರಮಾಣದ ರಸಗೊಬ್ಬರ ಹೋಗಬೇಕಾಗತ್ತೆ ಅದಷ್ಟು ಹೋಗುತ್ತೆ. ಬೇಡ ಬೇರೆ ವೆಂಚೂರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಎಂಡಲ್ಲಿ ಸೇರ್ಲಿಕ್ಕಿಲ್ಲ ಹೆಚ್ಚಿಗೆ, ಬಟ್ ಮೊದಲು ಮೊದಲೇ ಬರ್ತಕ್ಕಂಥ ಗಿಡಗಳಿಗೆ ಹೆಚ್ಚಾಗಿ ರಸಗೊಬ್ಬರ ಹೋಗ್ಬೋದು. ಬಟ್ ಈ ಸಿಸ್ಟಮಿಂದ ನಿಮಗೆ ಎಲ್ಲ ಗಿಡಗಳಿಗೆ ಸಮಾದ ರಸಗೊಬ್ಬರ ಹೋಗುತ್ತೆ. ನಮ್ಮ ಹತ್ರ ಇನ್ನೊಂದು ಸಿಸ್ಟಮ್ ಬಂದು ನಿಮಗೆ ಈ ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ ನೋಡ್ ಅಂತ ಹೇಳ್ತೀವಿ. ಇದು ಇದ್ರ ಮೂಲಕ ನೀವು ಸೆನ್ಸರ್ನ, ಇದು ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ನ ಮೂಲಕ ಮಾಯ್ಶ್ಚರ್ ಸೆನ್ಸರ್ನ ಮಾಡ್ಬೋದು. ಎಷ್ಟಿದೆ ಭೂಮಿಯಲ್ಲಿ ನೀರಿನ ತೇವಾಂಶ ಅಂತ ಹೇಳಿ ನೋಡ್ಬೋದು. ಇದನ್ನು ನಿಮ್ಮ ಮೊಬೈಲ್ಗೆ ಯಾವಾಗಲೂ ಬರ್ತಾ ಇರುತ್ತೆ. ಇದ್ರ ಮೂಲಕ ನೀವು ಏನೋ ಟೈಮರು ಅಥವಾ ಪ್ರೋಗ್ರಾಮ್ನ ಸೆಟ್ ಮಾಡ್ಕೋಬೋದು. ಮತ್ತು ನಮ್ಮ ಹತ್ರ ಒಂದು ವೆದರ್ ಸ್ಟೇಷನ್ ಇದೆ. ಈ ವೆದರ್ ಸ್ಟೇಷನಲ್ಲಿ ನಿಮಗೆ ಒಂದು ಒಂಬತ್ತರಿಂದ ಹತ್ತು ಹವಾಮಾನ ಪ್ಯಾರಾಮೀಟರ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಮೇಲಿಂದ ನೋಡೋದಾದರೆ ನಿಮಗೆ ಗಾಳಿಯ ದಿಕ್ಕು ಸಿಗುತ್ತೆ, ಆಮೇಲೆ ಗಾಳಿಯ ವೇಗ ಸಿಗುತ್ತೆ. ಗಾಳಿಯ ದಿಕ್ಕು ಮತ್ತು ಗಾಳಿಯ ವೇಗ ಏನಕ್ಕೆ ಬೇಕು ನಮ್ಗೆ ರೈತರಿಗೆ ಅಂದರೆ, ನೀವು ಸ್ಪ್ರೇ ಮಾಡೋಕ್ಕಿಂತ ಮುಂಚೆ ಯಾವ ದಿಕ್ಕಿನಲ್ಲಿ ಹೋಗ್ತಿದೆ ಅಂತಂದ್ರೆ, ನೀವು ಸ್ಪ್ರೇ ಮಾಡಿದರೆ ಅದೆಲ್ಲ ಕೆಮಿಕಲ್ಲು ಗಿಡಗಳ ಮೇಲೆ ಬೀಳಬೇಕಂದ್ರೆ ಯಾವ ದಿಕ್ಕಿನಲ್ಲಿ ಗಾಳಿ ಇದೆ ಅಂತ ನೋಡಬೇಕಾಗತ್ತೆ. ಮತ್ತು ಸ್ಪೀಡು ಐದು ಕಿಲೋಮೀಟ್ರ್ಗಿಂತ ಮೇಲೆ ಇತ್ತಂದರೆ ನೀವು ಸ್ಪ್ರೇ ಮಾಡಲಿಕ್ಕೆ ಅವಕಾಶ ಇಲ್ಲ, ಇರೋದಿಲ್ಲ, ಮಾಡಿದ್ದೆಲ್ಲ ಗಾಳಿಗೆ ಹೊರಟೋಗ್ಬಿಡುತ್ತೆ. ಆಮೇಲೆ ಮಳೆಯ ಮಳೆಯ ಮಾಪನ ಅಂತಿದೆ, ಅಂದರೆ ಮಳೆ ಬಿದ್ದಷ್ಟು ಎಷ್ಟು ಬಿದ್ದಿದೆ ಅಂತ ನೋಡೋಕ್ಕೆ ಅದೊಂದಿದೆ. ಅದಾದಮೇಲೆ ನಿಮಗೆ ಲೀಫ್ ವೆಟ್ನೆಸ್ ಅಂತ ಒಂದು ಸೆನ್ಸರ್ ಬರುತ್ತೆ, ಇಲ್ಲಿ ಸಿಗುತ್ತೆ ನಿಮಗೆ ಲೀಫ್ ವೆಟ್ನೆಸ್ ಸೆನ್ಸರ್ ಅಂತಂದರೆ. ಇದ್ರ ಮೂಲಕ ಏನಾಗುತ್ತೆ ಅಂದರೆ ಎಷ್ಟು ವೆಟ್ಟಾಯಿತು ಎಲೆ, ಎಷ್ಟು ಒದ್ದೆ ಆಯಿತು ಅಂತ ತಿಳ್ಕೊಂಡ್ರೆ, ಇವಾಗ ಸಪೋಸ್ ಇದ್ರ ಮೇಲೆ ಮಳೆ ಬಿದ್ದು ಒದ್ದೆ ಆದಮೇಲೆ ಇದನ್ನು ಏನು ಇದು ಏನು ಉಪಯೋಗ ಅಂತಂದರೆ, ಒಂದಿಷ್ಟು ಕಾಲ ಟೆಂಪ್ರೇಚರು ಮತ್ತು ಮಳೆ ಹ್ಯೂಮಿಡಿಟಿ ಒಟ್ಟಿಗೆ ಇದ್ದಾಗ ರೋಗ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದನ್ನು ನಾವು ಕಂಡುಹಿಡಿಬೋದು ಇದ್ರ ಮೂಲಕ. ಸೊ ಇದು ಮುಂಚಿತವಾಗಿ ನಿಮಗೆ ನೋಟಿಫಿಕೇಶನ್ ಮಾ ಕೊಡ್ತೀವಿ ನಾವು. ಇಲ್ಲಿ ಟೆಂಪ್ರೇಚರ್, ಏರ್ ಟೆಂಪ್ರೇಚರ್ ಮತ್ತು ಹ್ಯೂಮಿಡಿಟಿ ಇದೆ.
ಆಮೇಲೆ ಸಾಯಿಲ್ ಮಾಯ್ಶ್ಚರ್ ಸೆನ್ಸರ್ಸು ಮತ್ತು ಸಾಯಿಲ್ ಟೆಂಪ್ರೇಚರ್ ಸೆನ್ಸರ್ ಕೂಡ ಇರುತ್ತೆ. ಸೊ ಇದು ಒಂದು ಹೋಲ್, ಇದು ಸಪ್ರೇಟಾಗಿ ಸಿಗುತ್ತೆ ನಿಮಗೆ ಬೇಕಂದರೆ. ಹೆಚ್ಚಿನ ಮಾಹಿತಿ ನಿಮಗೆ ಏನಾದ್ರು ಬೇಕಾದರೆ ನನ್ನ Contact ನಂಬರ್ ತೊಗೊಳ್ಳಿ, nine four eight zero three one double seven double zero. ಮತ್ತೊಮ್ಮೆ ಹೇಳ್ತೀನಿ, ಒಂಬತ್ತು ನಾಲ್ಕು ಎಂಟು ಸೊನ್ನೆ ಮೂರು ಒಂದು ಏಳು ಏಳು ಸೊನ್ನೆ ಸೊನ್ನೆ. Thank you.